ಅರ್ಧ ಕೆ ಜಿ ಚಿಕನಲ್ಲಿ ಬಿರಿಯಾನಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಗೆಳೆ ಗೆಳತಿಯರೇ. ಒಂದು ಬಟ್ಟಲು ಮೊಸರು, ಒಂದು ಅರ್ಧ ಕೆ ಜಿ ಅಟ್ಟು ಅಕ್ಕಿ, ಒಂದು ಚಮಚ ಖಾರ ಪುಡಿ, ಎರಡು ನಾಲ್ಕು ಈರುಳ್ಳಿ, ಚ ನಾಲ್ಕು ಮೆಣಸಿನ್ಕಾಯಿ, ಚಕ್ಕೆ ಎರಡು, ಲವಂಗ ಮೂರು, ಏಲಕ್ಕಿ ನಾಲ್ಕು, ಒಂದು ಚಮಚ ಅಲ್ಲ ಪೇಸ್ಟ್ ಬೆಳ್ಳುಳ್ಳಿ ಎಲ್ಲ ಸೇರಿ ಮಾಡೋದು ಹೇಗತ್ತೆ ನೋಡಮ್ಮ ಬನ್ನಿ. ಫಸ್ಟು ಎಣ್ಣೆ ಹಾಕ್ಬೋದು, ನಿಮ್ಗೆ ಎಷ್ಟು ಬೇಸ್ತೋ ಅಷ್ಟು ಹಾಕ್ಬೋದು ಎಣ್ಣೆ. ಎಣ್ಣೆ ಹಾಕಿದ ನಂತರ ಈರುಳ್ಳಿ ಹಾಕ್ಬೋದು ನಾಲ್ಕು. ಫಸ್ಟಿಗೆ ಖಾರ ಹಾಕ್ಲತ್ತೀನಿ, ಆಮ್ಯಾಗ ಅಲ್ಲ ಪೇಸ್ಟ್ ಬೆಳ್ಳುಳ್ಳಿ ಹಾಕೀನಿ, ಮೊಸರು ಹಾಕ್ಲತ್ತೀನಿ ಒಂದು ಬಟ್ಟಲು, ಸ್ವಲ್ಪ ಅರ್ಧ ಚಮಚ ಅರಿಶಿಣ, ಮೆಣಸಿನ್ಕಾಯಿ ನಾಲ್ಕು, ಆದ ನಂತರ ಚೆನ್ನಾಗಿ ಕಲಸಬೇಕು. ಕಲಸಿದ ನಂತರ ಐದು ನಿಮಿಷ ಬಿಟ್ಟು ಎಣ್ಣೆ ಗರಂ ಇಟ್ಟೀನಿ. ಎಣ್ಣೆ ಕಾಯ್ದ ನಂತರ ಈರುಳ್ಳಿ ಹಾಕ್ಬೇಕು. ಈರುಳ್ಳಿ ಕೆಂಪು ಆಗತನ ಚಂದ ಸುಡಬೇಕು. ಸುಟ್ಟ ನಂತರ ಪಲ್ಯ ಮಾಡಿದೆಲ್ಲ ಹಾಕಿ ಇಟ್ಟು ಮುಚ್ಚಬೇಕು. ಅದ ನಂತರ ಚಿಕನ್ ಹಾಕ್ಲತ್ತೀನಿ. ಚಿಕನ್ ಹಾಕ್ಬೋದು, ಚೆನ್ನಾಗಿ ಕಲಸ್ಕೋಬೇಕು. ಅದು ಕಲಿಸ್ತಾ ಹೋಗ್ಬೇಕು ಹಿಂಗೆ. ಕುದ್ದದೆಲ್ಲ ನೋಡೋಣ ಬನ್ನಿ. ಚಂದ ನೀಟಾಗಿ ತಿರ್ಸೋಣ. ಇನ್ನೂ ಸ್ವಲ್ಪ ಇದಾಗಬೇಕು, ಬೆಂದಬೇಕು, ಇನ್ನೂ ಆಗಿಲ್ಲ. ಆ ನಂತರ ಹಿಂಗೆ ನೀಟಾಗಿ ತಿರ್ಸ್ಕೋಬೇಕು, ನಿಧಾನ ತಿರ್ಸ್ಬೇಕು. ತಿರ್ಸಿದಾದ್ಮ್ಯಾಗೆ ಸ್ವಲ್ಪ ನೀರು ಹಾಕೋಬೋದು.
ಇದು ರೆಡಿನ. ಎರಡು ಬಟ್ಲು ನೀರು ಹಾಕ್ಬೋದು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ನಾನು ಇಲ್ಲಿ ಕಡಿಮೆ ಹಾಕ್ಲತ್ತೀನಿ. ಅನ್ನ ರೆಡಿಯಾಗಿದೆ. ಇದರ ನಂತರ ಹಾಕ್ಬೋದು. ಚೆನ್ನಾಗಿ ಬೆಂದದ, ಸರಿಯಾಗಿ ನೋಡಿರಿ. ಈಗ ಹಾಕ್ಬೋದು. ಚೆನ್ನಾಗಿ ತೆಗಿಬೇಕದು, ನೀರೆಲ್ಲ ಜನ್ಬೇಕು. ಎಲ್ಲ ಕಡೆ ಹಾಕ್ಬೇಕು. ಸ್ವಲ್ಪ ನೀರು ನೀರು ಇರಬಾರ್ದು. ಎಲ್ಲ ಆಗಿದ ನಂತರ ಮುಚ್ಚೋಣ ಬನ್ನಿ. ರೆಡಿಯಾಗ್ಯದ, ತಿಂದು.